ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಎಲ್ಲದಕ್ಕೂ ಕೂಡ ಜನರು ಉತ್ತರ ಕೊಡ್ತಾರೆ. ನಮ್ಮ ಎಲ್ಲಾ ನಾಯಕರು, ನಮ್ಮ ಎಲ್ಲಾ ಮುಖಂಡರು, ಅದರಲ್ಲಿ ಹಿರಿಯ ಮುಖಂಡರು ಕೈ ಮುಗಿದು ಎದ್ ನಿಂತು ನನಗೆ ಎಂ ಎಲ್ ಸಿ, ನನ್ನ ಮುಂದಿನ ರಾಜಕೀಯ ಭವಿಷ್ಯ ಏನು, ಇಷ್ಟು ದಿನ ಪಾರ್ಲಿಮೆಂಟ್ ಒಂದು ಡಿಫಿಟೆಡ್ ಕ್ಯಾಂಡಿಡೇಟ್ ಅಂತ ಹೇಳಿ ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ರು, ಮುಂದೆ ಅವ್ರು ಏನಂತ ಓಡಾಡಬೇಕು ಅಂತ ಹೇಳಿದಾಗ ಇವತ್ತು ಎಂ ಎಲ್ ಸಿನಾದ್ರೂ ಇಲ್ಲ ಅಂದ್ರೆ ಯಾವ್ದಾದ್ರು ಒಂದು ಅಸೆಂಬ್ಲಿ ಕ್ಷೇತ್ರನಾದ್ರೂ ಅವರಿಗೆ ಕೊಡಿ, ಅವ್ರು ಮತ್ತೆ ರಾಜಕೀಯ ಜೀವನ ಅವ್ರದ್ದು ಭವಿಷ್ಯ ಉಜ್ವಲವಾಗುತ್ತೆ, ಅವರು ಒಬ್ಬ ದೊಡ್ಡ ನಾಯಕಿಯಾಗಿ ಬೆಳೆಯುವಂಥದ್ದನ್ನ ನಾವೆಲ್ಲರೂ ಕೂಡ ನೋಡ್ಬೇಕಾಗಿದೆ, ಅವರ ಸೇವೆ ನಮಗೆ ಬಹಳ ಮುಖ್ಯ ಅಂತ ಹೇಳಿದಾಗ ಮಾನ್ಯ ಅಲ್ಲಿದ್ದಂಥ ಎಲ್ಲ ನಾಯಕರು ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಅಂದ್ಕೊಂಡು ಓಡಾಡ್ಲಿ, ಈಗ ಸದ್ಯಕ್ಕೆ ಈಗ ಯಾವುದನ್ನು ಕೊಡೋಕ್ಕಾಗಲ್ಲ, ಮುಂದಿನ ದಿನಮಾನದಲ್ಲಿ ನೋಡೋಣ ಅಂತ ಹೇಳಿದ್ರು. ಇದು ಎಲ್ಲ ನನಗೂ ಕೂಡ ನೋವಾಯಿತು. ಇವತ್ತು ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಇರ್ಬೋದು, ಇವತ್ತು ಸರ್ಕಾರ ಬಂದಾಗ ನಾನು ಏನೂ ಕೇಳಿಲ್ಲ. ಇವತ್ತು ನಮ್ಮೆಲ್ಲ ಮುಖಂಡರು ಹಿರಿಯರು ಕೇಳಿದಾಗ ಏನಾದರೂ ಒಂದು ನಿಲುವು ತಗೋಬೋದಾಗಿತ್ತು. ಇವತ್ತು ನಾನು ಅವ್ರಿಗೆ ಹೇಳ್ದೆ, ಕೈ ಮುಗಿದು ಕೇಳುವಂಥ ಅಗತ್ಯ ಇಲ್ಲ, ನಾನೇ ಪಾರ್ಟಿಯಲ್ಲಿರುವಂಥ ಎಲ್ಲ ಡೆಸಿಗ್ನೇಷನ್ಗೆ ನಾನೇ ರಾಜೀನಾಮೆಯನ್ನು ಕೊಡ್ತೀನಿ, ಪಾರ್ಟಿ ಕಟ್ಟುವಲ್ಲಿ ಇದಕ್ಕೆ ಸಾಕಷ್ಟು ಕೆಲಸವನ್ನು ಮಾಡಿದ್ದೀನಿ, ಇನ್ನು ಮುಂದೆ ನೋಡೋಣಂತೆ, ಈಗ ನೀವು ಕೈ ಮುಗಿದು ಕೇಳುವಂಥ ಅಗತ್ಯ ಇಲ್ಲ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.